ಏನ ಅಂದೆಲ್ಲ ಹುಡುಗರು ಬೆಳಕ.
ನಮ್ಮ ಮಂದಿ ಅಟ್ಟ ನೈಟ್
ಯಪ್ಪ ನಿನ್ನ ಫೋನ್ ನೋಡು, ಬರೀ HD ಅದಾವ. ಅದರ ಸಂಬಂಧ 8,000 ರೂಪಾಯಿ ಲಾಸ್ ಆಗಿ ಗೊತ್ತೈತಿ.
ಏನ್ ಕಾಲ ತಾಲೋ ಬರೀ ಅವನು ಸಂಜನಾ ಮನಿ ಹೋಗ್ತೀವಲ್ಲ ಮಾರಿ 2,000 ರೂಪಾಯಿಗೆ ಹಿಂಗೆಲ್ಲ ಪಾಪ 8,000 ರೂಪಾಯಿ ಕೊಟ್ರೆ ಟಿಕೆಟ್ ಸಲ್ಲಿತೆ.
ಹೇಳ.
ಅವರಿಗೆಲ್ಲ ಆಧಾರ್ ಕಾರ್ಡ್ ಕೊಟ್ಟರ ಇವರು ಒಳಮಳ ಹೋಗ್ತಾಳ, ಆಧಾರ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ. ಆಧಾರ್ ಕಾರ್ಡ್ ಕೊಟ್ಟಾರ ಯಾರ? ಗಂಡ್ಮಕ್ಳು ಅವರು.
ಗಂಡ್ಮಕ್ಳು ಅಷ್ಟೇ ಕೊಡ್ತಾರೆ ಆಧಾರ್ ಕಾರ್ಡ್.
ಹೌದು,
ಹೆಂಗ್ ಹೇಳ್ತೀರಿ ನೀವು?
ಈ ಸದ್ಯ ಈಗ ಸರ್ಕಾರ ಯಾರು ಹೇಳಕತ್ತಾರ?
ಸಿದ್ದರಾಮಯ್ಯ.
ಯಾರ ಗಣಮಕ್ ಹೋದಿಲ್ಲ ಮತ್ತೆ
ಯಾಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇಲ್ಲೇನ್ರಿ?
ನಮಗ ಅದು ಬೇಕಾಗಿಲ್ರಿ. ಮನ್ಯಾಗ 1000 ಮಂದಿ ಇರ್ತಾರೆ ಹೆಣ್ಮಕ್ಳು, ಆದ್ರೆ ಮ್ಯಾನೇಜ್ಮೆಂಟ್ ಮಾಡೋ ಒಬ್ಬನ ಇರ್ತಾನ ಹಿರೇತನ. ಮನೆಗೆ ಎಷ್ಟು ಕಂಬ ಅದಾವ ಅನ್ನೋದು ಮುಖ್ಯ ಅಲ್ಲ, ಅದ್ರಾಗ ತೊಲಿ ಕಂಬ ಯಾವ್ದು ಅನ್ನೋದು ಮುಖ್ಯ ಆಕೈತಿ.
ಕಂಬ ಯಾವ್ದ್ರ ಮೇಲೆ ನಿಂತೈತೆ ಅನ್ನೋದು ಮುಖ್ಯ ಆಗತ್ತೆ.
ನಾನು ಅದನ್ನ ಹೇಳಿದ ಮತ್ತ ಹಳೆಯಲ್ಲ ಮಗಳ ಗಂಡ ನೀನ ಬರ್ಲಿ ನನ್ನ ದಾರಿ ಮತ್ತ ಅದ್ರಾಗ.
ಹಾ,
ಹಾ, ಅದನ್ನ ಹೇಳ್ತೀನಿ. ಓ ಬೆಂಕಿ ಓ ಹುಲಿನಿ ನೋಡ, ಅವ ಮಣಗಂಡ ಹೇಳಿದ ನೋಡ, ಆಧಾರ್ ಕಾರ್ಡ್ ಕೊಡೋದು ಅಟ್ಟ ಅಲ್ಲ ಅಂತ ಅವ ತಾಯಿ ಕಾರ್ಡ್ನು ಕೊಡ್ತಾನಂತ ಅವ. ಬೆಂಕಿ ಅವನಿ. ಏ ಸುಳ್ಳಲ್ಲ, ಅವ ಹೇಳಿದ್ದು ಸತ್ಯನ ಐತಣ.
ನಿಮ್ಮ ಪಾದರಕ್ಷೆ ಜೆರಾಕ್ಸ್ ಮಾಡಿಕೊಡ್ರಿ ಸ್ವಲ್ಪ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾತಾಡಿದ್ರು ಅಣ್ಣ ಹೊಡ್ರಿ ಬೇವ ಅದಿರೇ ಇಲ್ಲ. ನೀವು ಚಪ್ಪಾಳೆ ಹೊಡೆದ್ರ, ಯಾರು ಚಪ್ಪಾಳೆ ಹೊಡೆದ್ರಿ ಆ ಭಗವಂತ ನಿಮಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ತಾನ. ಯಾರು ಚಪ್ಪಾಳೆ ಹೊಡಿದಿಲ್ಲ ಆ ಭಗವಂತ ನಿಮ್ಮನ್ನ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಆಯುಷ. ಈಗ ಶಿವ್ ಬೋರ್ಗೂಡ್ ಅವರು ಕಾಮಿಡಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಬರ್ಲಿ ಒಂದ್ಸಲ ಜೋರಾಗ್ ಚಪ್ಪಾಳೆ. ಓಕೆ, ಹುಡುಗರಿಗೆ ಅಂದ್ರೆ ಹಂಗ ಸಪೋರ್ಟ್ ಮಾಡ್ತಿರಲ್ಲ, ನಮ್ಮ ಹುಡುಗರಿಗೆ ಒಂದ್ ಚಪ್ಪಾಳೆನಾದ್ರೂ ಹಾಕಿರಲ್ಲ? ಇಲ್ಲ, ಬರೀ ಆಧಾರ್ ಕಾರ್ಡ್ ಮಂದಿ ಅಷ್ಟೇ ಹಾಕ್ಬೇಕು.
ಅಣ್ಣ ಸ್ವಲ್ಪ ಸೌಂಡ್ ಮುಂದೆ ಇದ್ದದ್ದು ಸರ್ಕೊಳ್ರಿ, ಹಿಂದೆ ಸೌಂಡ್.
ವಯಸ್ಸಿ ಬಂದ ಹಣ್ಣು ಕೊಡ್ತಾರೆ, ಸಣ್ಣವರಿದ್ದ ಹಣ್ಣು ಕೊಡ್ತಾರೆ, ವಯಸ್ಸಿ ಬಂದ ಹಣ್ಣು ಕೊಡ್ತಾರೆ. ಸತ್ತ ಮ್ಯಾಗ
ನಿನ್ನ ಮಣ್ಣು ಕೊಟ್ಟು ಹೊಕ್ಕೊಂತಾರ.
ನಮ್ಮ ಮಂದಿ ನಿನ್ನ ಮಣ್ಣು ಕೊಡಾಕ ಕುಂತಾರ ಇಲ್ಲಿ. ಕುಡಿಸಿದ್ದು ತನಗೆ, ಕುಡಿಸಿದ್ದು ಪರರಿಗೆ, ಕುಡಿದಿದ್ದು ತನಗೆ, ಕುಡಿಸಿದ್ದು ಪರರಿಗೆ, ಕುಡಿಸಿದ ಕೆಡಿಸಿದನ ಬೇಡ, ಮುಂದೆ ನಿನಗೂ ಕುಡಿಸೋರು ಉಂಟು. ಸರ್ವಜನ ಮಕ್ಕಳು ಟಾಂಕೆ ಮೂರ್ ಮಂದಿ ಎಷ್ಟು ಚಂದ ಕೂತಾರ ನೋಡ್ರ. ಡಿಸ್ಕೋ ಆಡಲಾಕು ಕಲ್ಲು ಕಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೇನಿ. ಯವ್ವ, ನೀವು ಮೂರು ಮಂದಿ ಬಚ್ಚಲ ಜಳಕಾರ ಹಾಕ್ರಿ, ಚಿಲ್ಕಾರ ಹಾಕ್ರಿ, ಮೊದಲು ಒಳಗೆ ಚಿಲ್ಕ ಹಾಕೊಂಡು ಜಳಕ ಮಾಡೋದು ಫಸ್ಟ್ ಕಲೀರಿ.
ಸೌಂದರ್ಯ ಸಾಬೂನು ನಿರ್ಮಾ. ಜನ ಎಲ್ಲ ನೀನು ಗಂಡಸರು ಹೆಂಗಸರು ಕಾಣ್ತಾರಲ್ಲ ಅಲ್ಲಿ ಹುಡುಗ್ಯಾರ ಹಂಗ್ ಮಾಡದ ನಾವು ಯಾಕಾರ ವಯಸ್ಸು ನಿಂದ. ಈ ಸೌಂದರ್ಯ ಸಾಬೂನು ನಿರ್ಮಾ ಅಂಟಿ ತೊಯ್ತಾರಿ. ರೆಡಿ ಇದ್ರಪ್ಪ ಅಟ್ಟು ಚಾಡ್ಸಾಕ ತಡಿ. ಅಟ್ರು ಸೈಲೆಂಟ ನಮ್ಮದು ಅಟ್ರು ಸೈಲೆಂಟ. ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕೈತೆ ನೋಡ, ಯಾರೋ ಸನಿ ನೆನಪಕ್ಕ ಅಂತ ನಂಗೆ. ಅಲ್ಲ, ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕತ್ತೆ ನಾ ಅಂತ ನಂಗೆ ಸನ್ನಿ ನೆನಪಕ್ಕ ಅಂತ. ಅಲ್ಲ, ದಿನ ಪ್ರಜ್ವಲ್ ವಿಡಿಯೋ ನೋಡೇ ಬಂದ್ ಮಕ್ಕೋತೀನಿ ರಾತ್ರಿ. ಅವ್ವ ಕರ್ಮ. ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕತ್ತಿ. ಇಂಥ ಹುಡುಗಿಯರ ಕೈಯಾಗ ಮೊಬೈಲ್ ಕೊಟ್ರೆ 20 ಹುಡುಗರ ಜೀವನ ಹಾಳಾಕತ್ತಿ. ಹೌದಿಲ್ಲ? ಜಾಡಿಸು. ಆದ ಅನುಭವ ಲವ್ ಮಾಡಿ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಈಗಿನ ಕರ್ಕೊಂಡ ಹೋಟೆಲ್ ಕುಡ್ಸಿದ್ದೆ ತಮ್ಸಪ್ಪ. ಬಾ ಬಾ ಬಾ, ನಿನ್ನ ನೋಡತ್ತೀನಿ ಬಾ ಬಾ ಬಾ. ಯಾವ
ಏನ ಅಂದೆಲ್ಲ ಹುಡುಗರು ಬೆಳಕ.
ನಮ್ಮ ಮಂದಿ ಅಟ್ಟ ನೈಟ್
ಯಪ್ಪ, ನಿನ್ನ ಫೋನ್ ನೋಡು, ಬರೀ HDನ ಅದಾವ. ಅದ್ರ ಸಂಬಂಧ 8,000 ರೂಪಾಯಿ ಲಾಸ್ ಆಗಿ ಗೊತ್ತೈತಿ.
ಇರ್ ಕಾಲ ತಾಳೋದು ಬರೀ ಅವನು ಸಂಜನಾ ಮನಿ ಹೋಗ್ಯವಲ್ಲ ಮಾರಿ 2,000 ರೂಪಾಯಿಗೆ. ಹಿಂಗೆಲ್ಲ ಪಾಪ 8,000 ರೂಪಾಯಿ ಕೊಟ್ರೆ ಟಿಕೆಟ್ ಸಲ್ಲಿತ ಹೇಳಕ್ಕೆ. ಆಕಿ ನೋಡ್ರಿ, ಇವ್ ಸಂಗಡ ಹಾಕತ್ತೀವ ನನಗೆ ಹಾಕತ್ ಗೊತ್ತಾಗಲ್ತ. ಈ HD mobile ಕೊಡಿಸ್ ಕೊಡಿಸ್
ಅಲ್ಲ, ಆಕಿನ ನಂಬಿ ನೀ ಆಕಿಗೆ 8,000 ರೂಪಾಯಿ ಅಕೌಂಟಿಗೆ ರೊಕ್ಕ ಹಾಕಿದ್ರೆ ನೀನ ಗಣಮ ಮತ್ತೆ.
ಇನ್ನೊಂದು 2,000 ಹೋಲ್ ಬಿಡತ್ ನಮ್ಮ ಮನೆ ಗರ್ಮಕ್ಕ ಬರೀ.
ಅದಕ್ಕ ಏ ಶಿವಣ್ಣ, ಒಂದ್ ಹಿರಿಯರು ಒಂದ್ ಮಾತು ಹೇಳ್ಯಾರ, ಹೆಣ್ಣು ಹಣ್ಣು ಮಣ್ಣು ತಾವಾಗ್ಲೇ ಬರ್ಬೇಕಂತ, ನಾವಾಗ್ಲೇ ಹೋದ್ರೆ ಮಣ್ಣ ತಿನ್ನಿಸ್ತಾವ.
ಹಾ,
ಏ ಅವಿ, ಕಮಿಟಿ ರೊಕ್ಕ ಕೊಟ್ಟು ಚೇರ್ ಹಾಕ್ಸ್ಯಾರ, ಮುರಿದ್ರ 300 ರೂಪಾಯಿ ಮೈ ಮ್ಯಾಗ ಬರುತ್ತೆ ನೋಡ್ರಿ.
ನೀ ಯಾಕೆ ಅಕ್ಕಿ ಹೊಡಿಯಾಕತ್ತಿ? ಅಲ್ಲ, ಅವ್ ಹೇಳೋದು ಅರ್ಥ ಆಯ್ತು. ಹೆಣ್ಣು ಹೊಣ್ಣು ಮಣ್ಣು ತಾಯಿ ಬರೋದು, ನೀ ಯಾಕೆ ಅಕ್ಕಿ ಹೊಡಿಯಾಕತ್ತಿ?
ಅಂದ್ರೆ ಆಕೆ ಬರೋಕೆಲ್ಲ ಅಂತ ಹೇಳ್ತಾಳ.
ತಡಿ ಒಂದ್ ನಿಮಿಷ ಬಾಯ್, ನಿನ್ನ ಎದ್ದು ಬಾಯ್, ನಿನ್ನ ಎದ್ದು ಬಾಯ್, ಒಂದ್ ನಿಮಿಷ ಬಾಯ್.
ಯಾಕ್ರ ಅಲ್ಲಿ ಕುಂತ ಮರ?
ರೊಕ್ಕ ಕೊಟ್ರೆ ಬರ್ಲಿ, ಎಲ್ಲ ಕಳೆದೋಗೋರು 1500 ಇಲ್ಲ.
ಏಯ್, ಪೂರ ಕಳಿ, ಫುಲ್ ವೈರಲ್ ಆಗಿ ಲಕ್ಷ ಗಂಟ್ಲೆ ಬರುತ್ತೆ ನಿನಗ.
ನಾ ಅಟ್ಟು ಕಳ್ದೆ ಅಂದ್ರೆ ಒಬ್ಬರು ಊರಾಗಿರೋರು ಇಲ್ಲಿ. ಇಲ್ಲಿ ನೋಡಿಲ್ಲ, ಅಟ್ಟು ಸಾಲ ಏ ರೊಕ್ಕ ಕೊಡು. ಏ ನಿಮ್ಮ ಮನುಷ್ಯರ ಮಗಳಿಲ್ಲ ಇಂಥ ಹೊಳ ಅಲ್ಲೇನಿದೆ ಒತ್ತಿಗಿದ್ದೇವ ಅಂತ ತರ್ಬೇಕಾರೆ ಮತ್ತೆ ರಾತ್ರಿ 12 ಮಂದಿ ಕಾಲು ಬೀಳ್ಬೇಕನ. ಅದನ್ನೇ ನೋಡತ್ತು ಮಾತ್ರ ಮ್ಯಾಕ್ ನೀವು ಕಣ್ಣ ಅಲ್ಲಿ ನೋಡಾತು, ಅಕ್ಕಿ ನೋಡಾತು, ನಾನು ನೋಡಾತು. ಇದು ಕೈಲಿ ಆ ಕಡಿ ಅಂತ ನಾನು ಚಡ್ಡಿ ಮೇಲೆ ನಿಂದಾಕೋ ಮಾವ ಕಣ್ಣ ಕಡಿ. ಅಟ್ಟು ಸೈಲೆಂಟ್, ಅಟ್ಟು ಸೈಲೆಂಟ. ಇಲ್ಲಿ ನೋಡ್ರಿ, ಲಕ್ಷ ಕೊಟ್ಟು ಕೇಳ್ರಿ. ಈಗ ಈಗ ಬಾಯ್ ಜೊತೆ ಬಾ, ರೊಕ್ಕ ಕೊಟ್ರ ಬಾಯ್ಲಿ. ಮೊನ್ನೆ ಇದಿತ್ತಲ್ಪ ಏನಾದ್ರು ನವರಾತ್ರಿ ಉತ್ಸವ ಇತ್ತಲ್ಲ 9 ದಿವಸ. ದಿನ ದೀಡ್ ನಮಸ್ಕಾರ ಹಾಕ್ತೀರಿ, ದೇವ್ರ ಹೋಗ್ತೀರಿ, ಬನ್ನಿ ಗಿಡ ಸುತ್ತ ಐತ್ರಿ, ಕರಿಯಮ್ಮ ಗುಡಿ ಸುತ್ತ ಐತ್ರಿ. ನೀವು ಒಂದ್ ದಿವಸ ನಿಮ್ಮ ಮೂರು ಮಂದಿ ದೇವ್ರ ಕಂಡನ?
ನಿನ್ನ ಕಂಡನ?
ನನಗ್ ಕಂಡನ? ನಾವು 90 ಹೊಡೆದು ಕುಂತ್ರ ಸಾಕ, 90 ಹೊಡೆದು ಕುಂತ್ರ ಸಾಕ. ಕಂದ ಮಗನ ಮತ್ತೇನು ಬೇಕಂತ ಬಂದು ಕೇಳಾವ ನಮ್ಮ ದೇವ್ರ. ಕರೆಕ್ಟ್ ನಮ್ಮ ಚಾಡಿಸು. 10 ರೂಪಾಯಿ ಕೊಟ್ಟ ಪೇರೋನಲ್ಲಿ ಲಿಫ್ಟಿಗೆ ಹಚ್ಕೋರ್ಗಿಟ್ಟು ಸೊಕ್ಕಿರ್ಬೇಕಾದ್ರ ಏ ಎಲ್ಲ ಕಳಿಲಪ್ಪ, ಎಲ್ಲ ಕಳಿಲಿ.
ಏ ಬ್ಯಾಂಕಿ ಹೋ ಬ್ಯಾಂಕಿನಿ ಹೇಳ ಹೇಳ ಹೇಳಿ
10 ರೂಪಾಯಿ ಕೊಟ್ಟು
ಏ ಬೆಂಕಿ ಹೋಲಿ.
ನಿನ್ನ ಕಾಲ ಅರ್ಥ ಕಾಲ್ ಮೇಲೆ ಇರ್ತ.
ಬರ್ಲಿ ಚಪ್ಪಾಳೆ ಬರ್ಲಿ ಒಂದ್ಸರಿ ನಮ್ಮ ಶಿವನ.
ಹಾ ಬರ್ಲಿ ಬರ್ಲಿ, ರಾತ್ರಿ ಹಾಡ್ತೀಯ.
ಹಾ, ಏನ ಅಂದೆಲ್ಲ? 10 ರೂಪಾಯಿ. ಹಾ, ಬೆಂಕಿ.
10 ರೂಪಾಯಿ ಕೊಟ್ಟು ಪೇರೋಲ್ ಲಿಪ್ಟಿಕ್ ಹಚ್ಕೋರ್ ಇಟ್ಟು ಸಾಕಿರ್ಬೇಕಾದ್ರೆ
ಏ ಬೆಂಕಿ ಓ ಬೆಂಕಿ.
ನೀವು ಊರಾಗ ಹೇಳೋ ಮಾಲ್ ಸಿಗ್ತಾವ, ಹಲಿಗಿಲಿ ಐತಲ್ಲ, ಅವನಾರ ಮುಚ್ಚರಿ ನನ್ನಾರ ಮುಚ್ಚರಿ.
ಅಪ್ಪಿ ಏ ಅಣ್ಣ, ಯಾರನ್ನ ಮುಚ್ಚಕ್ಕೆ ಏನೈತಿ? ಹೋಗೋದು ಬಂದಾಗ ಎಲ್ಲರೂ ಹೋಗುದ.
ಇದನ್ನ ಹೇಳ್ಬಾರ್ದು ಕಲ್ಯಾಣ. ನಿಮ್ಮ ಊರಾಗ JCB ಐತಲ್ಲ,
ನಿನಗೊಂದು ಮಾತು ಹೇಳ್ತೀನಿ ಕೇಳಿಲ್ಲ.
ಅವ್ ಕ್ಯಾಂಪ್ ಹಂಗೆ ಮೊದಲು ಮುಚ್ಚಿರ ಅವ್ನು.
ಏ ಅಣ್ಣಾಜಿ, ಒಂದ್ ಲೈನ್ ಹೇಳ್ತೀನಿ ಕೇಳ. ಏ ಟೆಕೋ ಕೊಡು, ಬರ್ಗಟ್ ಮಸ್ತಾರ.
ಯಾಕೆ ರೊಕ್ಕ ಹೆಚ್ಚಾಗ ನಿಂದು?
ಹಲೋ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂರುದೈತಿ
ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೋ.
ಜಂತಿಲ್ಲದ ಮನಿಯಾಗ.
ಈ ಹಾಡು ಯಾವ ಬರ್ತದೆ ಗೊತ್ತೈತಿ ನಮ್ಗೆ? ರಾತ್ರಿ 90 ಹೊಡೆದು ಗ್ಲಾಸ್ ಇಟ್ಕೊಂಡು ಗಟಾರ ದಂಡಿ ಬಿದ್ದ ನೆನಪಾಕ.
ಅವಾಗ ಬರ್ಲೆಪ್ಪಿದ ನಿನಗೆ DKD ಸಂಜೆ ನೆನಪದಾಗ ಈ ಹಾಡು ಬರುತ್ತೆ.
ಎಲ್ಲಿ ಹೋಗ್ತಿಲ್ಲ, ಬರೀ ಸಂಧ್ಯಾಗ ಹೋಗ್ತಿಲ್ಲ, ಮಂದ್ಯಾಗ ಬರೋದ್ರು ಒಟ್ಟ ನೀನ. ಏ ರೊಕ್ಕ ಕೊಡ್ರ ಬರ್ಲಿ. ಏ ಯವ್ವ
ಬಾ, ಮತ್ತ 11 ಕಳೆದು ಹೋಗೋದು ನಾನು.
ತಡಿ, ನಮ್ಮ ತಾಯಂದ್ರ ಅಕ್ಕ ತಂಗಿಯರು ಬಹಳ ಮಂದಿ ಕುಂತಾರ. ನಿಮ್ಮ ಮಂದಿ ಕಡೆ ಒಂದ್ಸಲ ಜೋರ ಚಪ್ಪಾಳೆ ಬಾರ್ಸಕ್ ಹಚ್ಬೇಕು. ಯಾರು ಒಂದ್ ಕಂಡೀಷನಪ್ಪ, ಹೆಣ್ಮಕ್ಳು ಚಪ್ಪಾಳೆ ಬಾರ್ಸುತ್ತೆ, ಗಂಡ್ಮಕ್ಳು ಯಾರು ಚಪ್ಪಾಳೆ ಬಾರ್ಸ್ಯಾರಂದ್ರ ನಾ ಸೀದಾ ನಿಮ್ಗೆ ಎಲ್ಲ ಗುಡಿ ಹುಡುಗ ನೋಡಕ್ ಬರ್ತೀನಿ. ಎಲ್ಲ ಹುಡುಕ ಒನ್ಲಿ ಚಪ್ಪಾಳೆ ಇಲ್ಲ, ಬರೀ ಜಾಡ್ಸುದು ಹಾಸುದು ಹಚ್ಚುದು ಕಡಿದಲ್ಲ ಚಕ್. ಹಾ, ಮೂರು ಮಂದಿ ಏನ್ ಪಗಾರ ಕೊಟ್ರ ನಿಮ್ಗೆ?
ಕೊಟ್ಟರು.
ಕೊಟ್ರ ಬಾರ್ಸರು. High division life insurance communication ಗಟಾರದಂಡಿ I Michael Jackson triple X ರಮ್ಮ.
ಒಸಿ ತಡಕ.
ನಾನು ನೋಡಬೇಡ, ಅಲ್ಲೇ ಐತಿ. ಇದ್ರಾಗ ಏನೇ ಚಡ್ಡಿ ಒಂದ ಐತಿ. ಹಾ ಚಕ್. ಹಾ
ಅಮ್ಮ, ಒಂದ್ಸಲ ಬರ್ಲಿ ಜೋರ ಚಪ್ಪಾಳೆ.
ಅವನು ಮುಚ್ಚಿರ್ಲಿ ಅವನು. ಇಲ್ಲಿ ಹೋಗ್ಕೊಳಕ ನೀ ಯಾಕೆ ಬರ್ಸೋದು ಕಾಕ?
ಒಪ್ಕೊಂಡ್ರಿಲ್ಲ ನೀವು?
ಯಾರ ಏನಂತ ಕರೆಕ್ಟ್ ಎನ್ಸಿದ್ರ 30 ತಡಿ ತಡಿ, ಕರೆಕ್ಟ್ ಎನ್ಸಿದ್ರ 36 ಮಂದಿ ಕೈ ಎಟ್ಟ ಕಾಣತ.
ಚಪ್ಪಾಳೆ ಹಾಕಿರಲ್ಲ. ಸವದತ್ತಿಗೆ ಹೋಗೋದು.
ಅದ ನಮ್ಮ ಮಂದಿ ನೋಡಿಲ್ಲ. ಜಾಡಿಸು ಎಬಸ್ ಎಬಸ್ ಎಬಸ್. ನೀ ಎಬಸ ನೀ ಕೇಳಬೇಡ, ಅವ್ರು ಹೊಟ್ಟೆ ಎಬಸ್ತಾರ. ನೀನ್ ಹೇಳಿದ್ದೆ ಮತ್ತೆ ನೀನು ಅವ್ನಿಗೆ ಭೂಮಿ ಮ್ಯಾಗ ಬದುಕುದಿಲ್ಲ. ಹಂಗಲ್ಲ, ನಮ್ಮ ತಾಯಂದ್ರ ಒಂದು ರಿಕ್ವೆಸ್ಟ್ ಐತಿ, ಹೆಂಗ ಮಾತಾಡ್ಬೇಕಂದ್ರೆ ಹಿಂಗ ಮಾತಾಡ್ಬೇಕ. ನೀನ್ ಯಾಚಾತ ಬಸವಣ್ಣ ಮಾಮ ಇಲ್ಲಿ ಏನಿಲ್ಲ, ಇಲ್ಲೇ ಐತಿ ಮೂರು ಮಂದಿಯಾಗ. ಇಲ್ಲೇ ನೋಡಿ ಹಿಂಗೆ ಕೇಳ್ಬೇಕ. ಅಕರ ಅವರ ನಾನು ನಿಮ್ಮ ಮನಿ ಮಗಳದೇನೆ.
ಏಯ್ ಮುಂದಕ್ಕೆ ಬಾ, ಚಿಲ್ಲರೆ ಇಲ್ಲ.
ಅವ್ರು ಹೇಳತ್ತ ನಮ್ಮ ಅವನಿಗೆ ಕಳ್ಸೋದ ನಮ್ಮ ಕಡೆ ಬೇರೆ ಐತೆ.
ಹಂಗ ಮತ್ ನೀ ಎಲ್ಲಿ ಅವ್ರ ಜಾರ್ ಹಿಡದೇನಂತ.
ಹಾ ತಡಿ, ಅವ್ರಿಗೆ ಹೇಳ್ಬಾರ್ದು, ವರ್ಣನೆ ಮಾಡ್ಬೇಕ ಮಂದಿ ಕಡೆಯಿಂದ.
ಹಾ
ಹಿಂಗ ಅಕರ
ಏ ಹಚ್ಚ
ಏನ್ ಮಾಡ ಅಂತ ನಮ್ಮ ಮಂದಿ ನಮಗೆ ಸಪೋರ್ಟ್ ಮಾಡುವಲ್ಲ. ಅವರ ನಾನು ನಿಮ್ಮ ಮನಿ ಮಗಳದಲ್ಲಿ ನಿಮ್ಮ ಊರನ್ನ ಹಾಕಿದ್ದೀನಿ, ಬೇಕಾದ್ರೆ ಸುಶೀನ ನಡೀತೈತೆ. ಹಿಂಗ ಅಂದ ವರ್ಣನೆ ಮಾಡಿ ಒಂದ್ಸಲ ಜೋರ ಚಪ್ಪಾಳೆ ಅನ್ಬೇಕನ್ರಿ ಅವ್ನು.
ಅಪ್ಪಿ, ಈ ಊರಿಗೆ ಸಾಕಾಗಿ ಮಿಕ್ಕಿಲ್ಲಾರ್ದಂತ ಸೊಸೆ ಕೊಟ್ಟಿನ
ಹಾ
ಮತ್ತೆ ಈ ಪಾಪ ಎರಡು ಎಳೆ ಕಂದಮ್ಗಳು ಕೊಟ್ಟು ಏನ್ ಮಾಡ?
ಇವ್ನವ್ನ ಮನಿ ಮಾರೋ ಇವ.
ಇಲ್ಲಿ ಐತಿ ಇಲ್ಲಿ.
ತ್ರಿಬಲ್ ಎಕ್ಸ್ ರಮ್ಮ.
ಅವ್ನು ನೋಡಿ ಟವರಸ ಕೊಟ್ಟಿವಿ ಸಾಕ್ನೂರಿಗೆ.
ಹಾ, ಹಗಲಿ ಮುಚ್ಚಾಕೈಕೆ. ಹಾ, ಅನ್ರಿ ನೋಡ ಅನ್ ಆಕಾರ. ಏ ತಡಿ, ಎಲ್ಲ ಸೈಲೆಂಟ. ಹಾ, ಚಕ್. ಹಾ,
ನೀವ್ ಹೇಳ್ದಂಗ ನಾನೇ ಹೇಳ್ಬೇಕು, ನಾನ್ ನನ್ನ ಸ್ಟೈಲಲ್ಲಿ ಹೇಳೋದು.
ನೀ ಹೆಂಗ್ ಬೇಕಾದ್ರೆ ಹೇಳ್ಬೇಕು. ಹೇಳ. ಹಾ, ಹೇಳ.
ನಿಮಗ್ ಒಟ್ಟ ಸೋಲಲ್ಲ ನಾವು.
ಹೌದಾ? ನೋಡಿ ಚಕ್. ಹಾ ಹಾ, ಸ್ಟಾರ್ಟ್.
ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ. ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ
ಹೌದು.
ಈಗ ನಾ ಪ್ಯಾನ್ ಕಾರ್ಡ್ ಬಂದು ನೋಡ್ಕೊಂಡಿಲ್ಲಪ್ಪ. ತಡಿ ತಡಿ, ಆಧಾರ್ ಕಾರ್ಡ್ ಅಂದ ತಡಿ ಒಂದ್ ನಿಮಿಷ ಹೊತ್ತು ಸೈಲೆಂಟ. 180 ರೂಪಾಯಿ ಬೀರಿದ್ದು 200 ರೂಪಾಯಿ ಆಗೈತೆ. 200 ರೂಪಾಯಿ ಒಡಮಕ್ಕಿದ್ದು 300 ರೂಪಾಯಿ ಆಗೈತೆ. ಇವತ್ತು ಕೊಟ್ಟ ಸಾಧ್ಯ ನಮ್ಮಂತ ನಿಯತ್ತಾದ ಕುಡುಕ್ರು. ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಬಸ್ ತರ್ತದಪ್ಪ. ಮೊದಲು ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಬಸ್ ತರ್ತದೆ. ಹೆಣ್ಣು ಮಕ್ಕಳು ನೋಡ್ರೆ ಡ್ರೈವರ್ ಕಡೆ ಬಸ್ ಹೊಡಿತಾನ. ಕರೆಕ್ಟ್ ಕಾಕ? Not answering your call is currently switch off. ನೀವು ಪ್ರಯತ್ನಿಸುತ್ತಿರುವ ನಂಬರ್ ಅಡಿಗೆ ಮಾಡ್ಯಾರ, ರೊಟ್ಟಿ ಚಪಾತಿ ಮಾಡಾಕತ್ತಾರ. ಅದನ್ನ ಮಂದಿ ನೋಡಿಲ್ಲ. ಚಾರ್ಜು ಇನ್ನೊಂದು 10 ನಿಮಿಷ ಬಿಟ್ರೆ ಸಾಕು, ಅವರು ಹಂಗೆ ಚೊಲೋ ಕಳೆದ ನಿಮ್ಮಲ್ಲಿ ಪಾದಯಾತ್ರೆ ಬಂದ್ಬಿಡ್ತಾರೆ. ಅಣ್ಣ, ಇನ್ನೊಂದ್ಸಲ ಹೊಳೆ ಬರ್ತಾನೆ. ಏನಪ್ಪ ವಿಶೇಷ ಅಂತಂದ್ರ, ಸ್ವಂತ ನಮ್ಮ ಅಪ್ಪ ಹಾಡ ಬರ್ಕೊಟ್ಟ ರಾತ್ರಿ 12 ಗಂಟೆಗೆ. ನಾನು ಬೆಳಿಗ್ಗೆ 90 ಇಟ್ಕೊಂಡು ಬೆಳಿಗ್ಗೆ 4 ಗಂಟೆಗೆ ಹಾಡ ಹಾಡೇನಿ.
ಹೌದಾ?
ಆ ಹಾಡನ ಬಂದು ಊರಾಗಿ ನಿಮ್ಮ ಮಂದಿ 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 ಎಲ್ಲ ನಿಮ್ಮ ಮಂದಿ ಮುಂದೆ ಹಾಡ್ತೇನೆ. ನಾ ಏನಾರ ಹಾಡ ಹಾಡಿದ್ ಇವ್ರು ಅಷ್ಟು ಹಾಡಿರಪ್ಪ ಅಂತಂದ್ರ ನಾನು ಅಷ್ಟು ಪಗಾರ ಇವ್ರು ಬಿಟ್ಟು ಕೊಡ್ತೇನೆ ಇವತ್ತು.
ನೋಡ ಬಿಡಮ್ ತಗೊಳ್ರಿ.
ಅಷ್ಟು ಸಪೋರ್ಟ್ ಇದ್ರಲ್ಲ, ರೆಡಿ ಇದ್ರಲ್ಲ? ಓಕೆ, ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದ. Thank you.
ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ.
ನೀ ಏನು ಪಗಾರ ಬಿಡೋದು ಬ್ಯಾಡಪ್ಪ.
ಆಹಾ.
ನಾವು ಆ ಹಾಡ ಹಾಡ್ಲಿಲ್ಲ ಅಂದ್ರೆ ಅಕ್ಕಿ ಕೊಟ್ಟು ರೊಕ್ಕ ಹಾಳಿ ಇಸ್ಕೊಂಬೇಡಿ.
Okay okay okay.
ನೀ ನಾಳೆ ಇಸ್ಕೊಲಿಲ್ಲ ಅಂದ್ರೆ ನನ್ನ ಕಡೆ ಒಂದು ವಿಡಿಯೋ ಐತಿ, ನಾಳೆಗೆ ವೈರಲ್ ಮಾಡ್ತೀನಿ.
Pen drive, pen drive.
Thank you, thank you so much. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಈಗ ಮತ್ತೊಂದು ಸೊಗಸಾದ ಗೀತೆ.